ವಿಜಯಪುರ ಜಿಲ್ಲೆಯಲ್ಲಿ ಕೆರೆ ತುಂಬಿಸುವ ಯೋಜನೆ ಪ್ರಗತಿಯಲ್ಲಿದೆ. ಜಿಲ್ಲೆಯ ಬಹುತೇಕ ಕೆರೆಗಳಿಗೆ ನೀರು ಹರಿಸಲಾಗಿದ್ದು, ಹಲವು ಕೆರೆಗಳು ಭಾಗಶಃ ಭರ್ತಿಯಾಗಿವೆ. ಇದರಿಂದ ಈ ಭಾಗದ ರೈತರು ಸಂತಸಗೊಂಡಿದ್ದಾರೆ. ಜಿಲ್ಲೆಯ ಮುದ್ದೇಬಿಹಾಳ, ನಿಡಗುಂದಿ, ಬಸವನ ಬಾಗೇವಾಡಿ, ಕೊಲ್ಹಾರ, ತಾಳಿಕೋಟೆ ತಾಲೂಕಿನ ಹಲವು ಕೆರೆಗಳಿಗೆ ಆಲಮಟ್ಟಿಯ ಜಲಾಶಯದಿಂದ ಕಾಲುವೆಗಳ ಮೂಲಕ ಹಂತ ಹಂತವಾಗಿ ನೀರನ್ನು ಹರಿಸಲಾಗಿದೆ. ಕಳೆದ ಸಾಲಿನಲ್ಲಿ ಉತ್ತಮ ಮಳೆಯಾಗದ ಕಾರಣ ಕೆರೆಗಳು ಸಂಪೂರ್ಣ ಬತ್ತಿ ಹೋಗಿದ್ದವು. ಅಂತರ್ಜಲವಿಲ್ಲದೆ ಕೊಳವೆ ಬಾವಿಗಳು ಬತ್ತುವ ಸ್ಥಿತಿ ಉಂಟಾಗಿತ್ತು. ರೈತ ಸಂಘಟನೆಗಳ ಪ್ರತಿಭಟನೆ ಬಳಿಕ ಎಚ್ಚೆತ್ತುಕೊಂಡ ಸರ್ಕಾರ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನು ಕಾರ್ಯಗತಗೊಳಿಸಿದೆ. ಇದರಿಂದ ಬತ್ತಿದ್ದ ಕೆರೆಗಳಲ್ಲಿ ಜೀವಸೆಲೆ ಉಕ್ಕಿದಂತಾಗಿದೆ.
ಸಂಪೂರ್ಣ ಮೊದಲನೇ ಹಂತವಾಗಿ 1.8 TMC ನೀರು ಬಿಡಿಸ್ಕೊಂಡು ಎಲ್ಲ ಕೆರೆಗಳು ತುಂಬಿಸಿದೆವು.
ದೂರದರ್ಶನದೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಧ್ಯಕ್ಷ ಸೀತಪ್ಪ ಗಣಿ, ಕೆರೆಗಳು ಭಾಗಶಃ ಭರ್ತಿಯಾಗಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ ಎಂದರು.
ತುಂಬಿಸಿ ಹೊಳ್ಳಿ ಏನಾಗ್ಬಿಡ್ತು, ಆ ನೀರು ತುಂಬಿಸಿದ್ದು ನಾವು ರೈತರಿಗೆ ಅಲ್ಲಿದ್ದು ನಾವು ತುಂಬಿಸಿದ್ವಲ್ಲ, ನೀವು ರೈತರಿಗೆ ತಿಳ್ಕೊಳ್ರಿ, ಈ ನೀರೇನು ಜಾನುವಾರುಗಳಿಗೆ, ದನ ಕರುಗಳು ಬದುಕಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನೀರು ತುಂಬಿಸಿದೆವು. ಅದು ಎಷ್ಟು ಮತ್ತು ಒಂದು 2 ತಿಂಗಳಾದಾಗ ಹೋಗ್ಬಿಡ್ತೈತೆ, ಅದು ಆಮೆ ಆಗ್ಬಿಡ್ತೈತೆ. ನೀರು ಮನುಷ್ಯರಿಗೆ ಸಾಲವಲ್ಲ, ಜಾನುವಾರು ಅದ್ರ ಜೋಡಿ ನಾವು ಕುಡಿದಾಗೈತೆ ಪೂರ್ಣ. ಹೊಳ್ಳಿ ಎರಡನೇ ಹಂತವಾಗಿ ಮಣ್ಣು ಬಿಡಿಸಿದೆವು. ಮೊನ್ನೆ ಏನು 1.8 TMC ಮತ್ತೆ ಬಿಟ್ಟಾರೆ ಮೊನ್ನೆ.
ಇಲ್ಲ, ಅವರು ಪರ್ಮಿಷನ್ ಕೊಡಲಿಲ್ಲ.
ರೈತ ಸಾಬಣ್ಣ ಅಂಗಡಿ, ಕುಡಿಯುವ ನೀರಿಗೂ ಸಂಕಷ್ಟ ಎದುರಾಗಿತ್ತು, ಈಗ ಸಮಸ್ಯೆ ತಪ್ಪಲಿದೆ ಎಂದು ತಿಳಿಸಿದರು.
ಪರ್ಮಿಷನ್ ಕೊಡ್ಲಾರಂಗ ಆದ ಕೂಡಲೇ ಮತ್ತು ಹೊಳ್ಳಿ ಅವರು ಯಾರಿಗೆ MLAರಿಗೆ ಫೋನ್ ಹಚ್ಚಿ ಅವ್ರ ಮನ ಒಲಿಸಿ ಹೇಳಿಂದನೈತಿ ರೈತ ಸಂಘಕ್ಕೆ ಒಲದ ಅವ್ರು ನೀರು ಬಿಟ್ಟಾರ. ಈಗ ನಮಗೇನೈತಿ, ಎಲ್ಲ ಕೆರೆ ಭರ್ತಿ ಆಗಲ್ತನ ನೀರು ಬಂದ್ ಮಾಡುವಂಗಿಲ್ಲ. ಇನ್ನೂ ತನಕ ಕೆರೆಗೆ ಕೆಲವೊಂದು ಕೆರೆಗೆ ಏನೈತಿ ನೀರು ಹೋಗಿಲ್ಲ. ಒಟ್ಟು 99 ಕೆರೆ ಅದಾವ ನಮ್ಮ ಬಿಜಾಪುರ ಜಿಲ್ಲೆದಾಗ, ಎಲ್ಲ ಭರ್ತಿ ಮಾಡಬೇಕು.